ಎಲ್ಲಾ chikku channel ವೀಕ್ಷಕರಿಗೆ ಸ್ವಾಗತ. ಒನಕೆ ಓಬವ್ವಳ ಜೀವನ, ಸಾಹಸ ಮತ್ತು ಪರಂಪರೆಯ ಪರಿಚಯ. ಭಾರತದ ಇತಿಹಾಸದಲ್ಲಿ ಮಹಿಳೆಯರು ತಮ್ಮ ಶೌರ್ಯ, ಧೈರ್ಯ ಮತ್ತು ತ್ಯಾಗದಿಂದ ಚಿರಸ್ಥಾಯಿಯಾಗಿ ಹೆಸರು ಮಾಡಿದ ಉದಾಹರಣೆಗಳು ಸಾಕಷ್ಟಿವೆ. ಅಹಲ್ಯಾಬಾಯಿ ಹೋಳ್ಕರ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಬ್ಬಕ್ಕ ರಾಣಿ ಮುಂತಾದವರೊಂದಿಗೆ ಕರ್ನಾಟಕದ ಒನಕೆ ಓಬವ್ವ ಅವರ ಹೆಸರು ವಿಶಿಷ್ಟವಾಗಿ ಉಲ್ಲೇಖವಾಗುತ್ತದೆ. ಮಧ್ಯಕಾಲೀನ ದಕ್ಷಿಣ ಭಾರತದ ರಾಜಕೀಯ ಕುಸಿತದ ಅವಧಿಯಲ್ಲಿ ಸಾಮಾನ್ಯ ಮಹಿಳೆಯೊಬ್ಬಳು ತನ್ನ ಅಸಾಮಾನ್ಯ ಧೈರ್ಯದಿಂದ ದೇಶ ರಕ್ಷಣೆಗಾಗಿ ಶತ್ರು ಸೇನೆಗೆ ಎದುರಾಗಿ ಹೋರಾಡಿದುದು ಒಂದು ಅಸಾಧಾರಣ ಕತೆ. ಆಕೆ ಗಂಡಸರಲ್ಲಿ ಕಂಡುಬಾರದ ಸಾಹಸವನ್ನು ತೋರಿದಳು. ಈ ಧೈರ್ಯವಂತಿಕೆಯ ಪರಿಣಾಮವಾಗಿ ಇಂದು ಓಬವ್ವಳನ್ನು ಅ ಕರ್ನಾಟಕದ ಝಾನ್ಸಿ ರಾಣಿ ಎಂದೇ ಕರೆಯಲಾಗುತ್ತದೆ. ಐತಿಹಾಸಿಕ ಹಿನ್ನೆಲೆ. ಚಿತ್ರದುರ್ಗ ಕೋಟೆ. ಒನಕೆ ಓಬವ್ವಳ ಸಾಹಸ ಹದಿನೆಂಟನೇ ಶತಮಾನದ ಚಿತ್ರದುರ್ಗ ಕೋಟೆಯಲ್ಲಿ ನಡೆದಿದೆ. ಈ ಕೋಟೆ ದಕ್ಷಿಣ ಭಾರತದ ಪ್ರಮುಖ ಕೋಟೆಗಳಲ್ಲೊಂದು. ಕೋಟೆಯ ಬಲಿಷ್ಠ ಗೋಡೆಗಳು, ಗೋಪುರಗಳು, ಬಾಗಿಲುಗಳು ಮತ್ತು ಸುರಂಗ ಮಾರ್ಗಗಳು ಶತ್ರುಗಳ ವಿರುದ್ಧ ರಕ್ಷಣೆಯ ಶ್ರೇಷ್ಠ ಉದಾಹರಣೆಗಳಾಗಿದ್ದವು. ಆಡಳಿತ. ಆ ಸಮಯದಲ್ಲಿ ಮದಕರಿ ನಾಯಕ ಮದಕರಿ ನಾಯಕವಿ ಚಿತ್ರದುರ್ಗದ ರಾಜರಾಗಿದ್ದರು. ಅವರು ನಾಯಕರ ವಂಶದ ಕೊನೆಯ ಶಕ್ತಿಶಾಲಿ ರಾಜ. ಅವರ ಶೌರ್ಯದಿಂದ ಚಿತ್ರದುರ್ಗ ಕೋಟೆ ಹಲವು ದಾಳಿಗಳನ್ನು ತಡೆದು ನಿಂತಿತ್ತು. ಆದರೆ ಹೈದರಾಲಿ ಮತ್ತು ನಂತರ ಟಿಪ್ಪು ಸುಲ್ತಾನರ ಶಕ್ತಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿತ್ತು. ಶತ್ರು ದಾಳಿ. ಸುಮಾರು ಕ್ರಿ ಶ ಒಂದು ಸಾವಿರ ಏಳ್ನೂರ ಎಪ್ಪತ್ತೊಂಬತ್ತರ ಸಮಯದಲ್ಲಿ ಹೈದರಾಲಿಯ ಸೇನೆ ಚಿತ್ರದುರ್ಗ ಕೋಟೆಯನ್ನು ಆಕ್ರಮಿಸಲು ಪ್ರಯತ್ನಿಸಿತು. ಕೋಟೆಯ ಬಲಿಷ್ಠ ಗೋಡೆಗಳನ್ನು ಒಡೆದು ಪ್ರವೇಶಿಸುವುದು ಕಷ್ಟವಾಗುತ್ತಿದ್ದ ಕಾರಣ ಅವರು ಸಣ್ಣ ಗುಪ್ತ ದಾರಿಗಳ ಮೂಲಕ ಒಳನುಗ್ಗುವ ಯೋಜನೆ ರೂಪಿಸಿದರು. ಈ ಸಂದರ್ಭದಲ್ಲಿ ಒನಕೆ ಓಬವ್ವಳ ಸಾಹಸ ಇತಿಹಾಸದಲ್ಲಿ ಅಕ್ಷರಶಃ ಹೊಳೆಯಿತು. ಒನಕೆ ಓಬವ್ವಳ ಸಾಹಸ. ಪರಿಸ್ಥಿತಿ. ಒನಕೆ ಓಬವ್ವಳು ಸಾಮಾನ್ಯ ಮಹಿಳೆ. ಆಕೆಯ ಪತಿ ಕೋಟೆಯ ರಕ್ಷಕರಲ್ಲಿ ಒಬ್ಬ. ಅವಳು ತನ್ನ ಮನೆಯ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಳು. ಆಕೆಯ ಬಳಿ ಸದಾ ಇರುತ್ತಿದ್ದ ಒನಕೆ, ಅಂದರೆ ಕುಟ್ಟಿಗೆಯಲ್ಲಿ ಅಕ್ಕಿ ಒಡೆಯುವ ದೊಡ್ಡ ಮರದ ದಂಡ, ಅವಳ ಹೋರಾಟದ ಅಸ್ತ್ರವಾಯಿತು. ಶತ್ರು ಪ್ರವೇಶ. ಒಂದು ದಿನ ಶತ್ರು ಸೈನಿಕರು ಕೋಟೆಯ ಒಂದು ಸಣ್ಣ ಗುಪ್ತ ದಾರಿಯಿಂದ ಒಳಬರಲು ಪ್ರಯತ್ನಿಸುತ್ತಿದ್ದಾಗ ಅದನ್ನು ಮೊದಲಿಗೆ ಗಮನಿಸಿದವಳು ಓಬವ್ವಳು. ಆಕೆ ತಮ್ಮ ಗಂಡನಿಗೆ ಮಾಹಿತಿ ನೀಡುವುದಕ್ಕಿಂತ ಮುಂಚೆಯೇ ತಾನೇ ಕ್ರಮ ಕೈಗೊಂಡಳು. ಹೋರಾಟ. ಅವಳು ಒಬ್ಬೊಬ್ಬ ಶತ್ರುವನ್ನು ಆ ದಾರಿಯಲ್ಲಿ ಒಳಬರುತ್ತಿದ್ದಂತೆ ಒನಕೆಯಿಂದ ಹೊಡೆದು ಕೊಂದು ಅವರ ಮೃತದೇಹವನ್ನು ಎಳೆದು ಬದಿಗೆ ಹಾಕುತ್ತಿದ್ದಳು. ಶತ್ರು ಸೈನಿಕರು ಒಳಗೆ ಬರುವಾಗ ತಮ್ಮವರೇ ಮುಂದೆ ಬರುತ್ತಿಲ್ಲ ಎಂಬುದನ್ನು ಅರಿಯದೆ ಕ್ರಮವಾಗಿ ಸಾವಿಗೆ ತುತ್ತಾದರು. ಸಾಹಸದ ಮಹತ್ವ. ಒಬ್ಬಳೇ ಮಹಿಳೆ, ಯಾವುದೇ ರಾಜಕೀಯ ಅಧಿಕಾರವಿಲ್ಲದೆ, ಯಾವುದೇ ಸೈನಿಕ ತರಬೇತಿಲ್ಲದೆ, ಕೇವಲ ತನ್ನ ಧೈರ್ಯ ಮತ್ತು ಸಾಮಾನ್ಯ ಗೃಹೋಪಯೋಗಿ ಆಯುಧದಿಂದ ಶತ್ರು ಸೇನೆಯ ವಿರುದ್ಧ ನಿಂತದ್ದು ಅಪೂರ್ವ. ಈ ಘಟನೆ ಕೋಟೆಯ ರಕ್ಷಣೆಗೆ ಅತ್ಯಂತ ಮುಖ್ಯವಾಗಿತ್ತು. ಪರಿಣಾಮ.
ಶತ್ರುಗಳ ಸೋಲು. ಒನಕೆ ಓಬವ್ವಳ ಸಾಹಸದ ಫಲವಾಗಿ ಶತ್ರುಗಳ ದಾಳಿ ತಾತ್ಕಾಲಿಕವಾಗಿ ವಿಫಲವಾಯಿತು. ಕೋಟೆಯೊಳಗಿನ ಸೈನಿಕರಿಗೆ ಮಾಹಿತಿ ದೊರಕಿತು ಮತ್ತು ಅವರು ತಕ್ಷಣವೇ ಎಚ್ಚರಗೊಂಡರು. ಚಿತ್ರದುರ್ಗದ ಗೌರವ. ಈ ಸಾಹಸವು ಚಿತ್ರದುರ್ಗ ಕೋಟೆಯ ಪ್ರತಿಷ್ಠೆಯನ್ನು ಹೆಚ್ಚಿಸಿತು. ಸಾಮಾನ್ಯ ಪ್ರಜೆಗಳು ಸಹ ಕೋಟೆಯ ರಕ್ಷಣೆಗೆ ಜೀವ ತ್ಯಾಗ ಮಾಡುವ ಮಟ್ಟಿಗೆ ತೊಡಗಿಸಿಕೊಳ್ಳುತ್ತಾರೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಯಿತು. ಓಬವ್ವಳ ಸಾವು. ಕೆಲವು ಕಥನಗಳ ಪ್ರಕಾರ ಆಕೆಯ ಸಾಹಸದ ನಂತರ ಹೆಚ್ಚು ಕಾಲ ಬದುಕಲಿಲ್ಲವೆಂದು ಹೇಳಲಾಗುತ್ತದೆ. ಆದರೆ ಆಕೆಯ ತ್ಯಾಗವು ಶಾಶ್ವತವಾದ ಗೌರವವನ್ನು ತಂದಿತು. ಒನಕೆ ಓಬವ್ವಳ ಸ್ಮರಣೆ. ಜನಪದದಲ್ಲಿ ಓಬವ್ವಳ ಸಾಹಸ ಕರ್ನಾಟಕದ ಜನಪದದಲ್ಲಿ, ಹಾಡುಗಳಲ್ಲಿ, ಕಾವ್ಯಗಳಲ್ಲಿ, ಹಬ್ಬಗಳಲ್ಲಿ ಹಾಗೂ ಮಕ್ಕಳ ಕತೆಗಳಲ್ಲಿ ಜೀವಂತವಾಗಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಮಹಿಳೆಯ ಧೈರ್ಯದ ಪ್ರತೀಕವಾಗಿ ಓಬವ್ವಳನ್ನು ಉಲ್ಲೇಖಿಸುತ್ತಾರೆ. ಸ್ಮಾರಕ. ಚಿತ್ರದುರ್ಗದಲ್ಲಿ ಒನಕೆ ಓಬವ್ವಳ ಹಟ್ಟಿ ಎಂಬ ಸ್ಥಳವನ್ನು ಇಂದಿಗೂ ತೋರಿಸಲಾಗುತ್ತದೆ. ಪ್ರವಾಸಿಗರು ಆ ಸ್ಥಳವನ್ನು ನೋಡುವರು. ಕರ್ನಾಟಕ ಸರ್ಕಾರವು ಸಹ ಓಬವ್ವಳ ಸ್ಮರಣಾರ್ಥ ಸ್ಮಾರಕವನ್ನು ನಿರ್ಮಿಸಿದೆ. ಪ್ರೇರಣೆ. ಇಂದು ಮಹಿಳಾ ಸಬಲೀಕರಣದ ಚಳುವಳಿಯಲ್ಲಿ ಒನಕೆ ಓಬವ್ವಳ ಸಾಹಸವನ್ನು ಪ್ರೇರಣೆ ಮೂಲಕವಾಗಿ ಬಳಸಲಾಗುತ್ತಿದೆ. ಶಿಕ್ಷಣ, ಸಮಾಜ ಸೇವೆ, ರಾಜಕೀಯ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರು ಧೈರ್ಯದಿಂದ ಮುಂದೆ ಬರಲು ಆಕೆಯ ಕತೆ ಒಂದು ಚೇತನ. ಒನಕೆ ಓಬವ್ವಳ ಪರಂಪರೆ. ಒಂದು. ಮಹಿಳಾ ಶಕ್ತಿ. ಗೃಹಿಣಿಯೊಬ್ಬಳು ಕೂಡ ದೇಶರಕ್ಷಣೆಗೆ ಮುಂದಾಗಬಹುದು ಎಂಬುದಕ್ಕೆ ಓಬವ್ವಳ ಜೀವನ ಸಾಕ್ಷಿ. ಎರಡು. ಅಪ್ರತಿಮ ಧೈರ್ಯ. ಅಸ್ತ್ರಶಸ್ತ್ರಗಳಿಲ್ಲದಿದ್ದರೂ ಧೈರ್ಯವೇ ದೊಡ್ಡ ಆಯುಧ ಎಂಬುದನ್ನು ತೋರಿಸಿದಳು. ಮೂರು. ಸಮಾಜದ ಜಾಗೃತಿ. ಸಮಾಜದಲ್ಲಿ ಸಾಮಾನ್ಯ ಜನರು ಶತ್ರುಗಳ ವಿರುದ್ಧ ಹೋರಾಡಬಲ್ಲರು ಎಂಬುದನ್ನು ಸಾರಿದಳು. ನಾಲ್ಕು. ರಾಷ್ಟ್ರಪ್ರೇಮ. ತನ್ನ ಜೀವವನ್ನು ಪಣಕ್ಕಿಟ್ಟು ಕೋಟೆಯನ್ನು ರಕ್ಷಿಸಿದಳು. ತೀರ್ಮಾನ. ಒನಕೆ ಓಬವ್ವಳ ಸಾಹಸವು ಕೇವಲ ಒಂದು ಇತಿಹಾಸ ಘಟನೆ ಅಲ್ಲ, ಅದು ಮಹಿಳೆಯ ಧೈರ್ಯ, ಶಕ್ತಿ ಮತ್ತು ತ್ಯಾಗದ ಸಂಕೇತ. ಆಕೆಯ ಹೆಸರು ಕೇವಲ ಚಿತ್ರದುರ್ಗದಲ್ಲೇ ಅಲ್ಲ, ಕರ್ನಾಟಕದ ಎಲ್ಲಾ ಮನೆಮಠಗಳಲ್ಲಿ ಪ್ರೇರಣೆಯಾಗಿ ಉಳಿದಿದೆ. ಇಂದಿನ ಸಮಾಜದಲ್ಲಿ ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸುತ್ತಿರುವಾಗ ಓಬವ್ವಳ ಕತೆ ಅವರಿಗೆ ಮತ್ತಷ್ಟು ಧೈರ್ಯ ನೀಡುತ್ತದೆ. ಆದ್ದರಿಂದ ಒನಕೆ ಓಬವ್ವಳು ಕೇವಲ ಚಿತ್ರದುರ್ಗದ ಹೆಮ್ಮೆ ಅಲ್ಲ, ಸಂಪೂರ್ಣ ಭಾರತದ ಹೆಮ್ಮೆ. ನಮ್ಮ ವಿಡಿಯೋ ಕೇಳಿದ ಎಲ್ಲರಿಗೂ ಧನ್ಯವಾದಗಳು.